ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಾನಿಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಮುಖವಾಡಕ್ಕೆ ಎಲ್ಲ ಅಲಂಕಾರ ಮಾಡಿ ಇಟ್ಕೊಂಡಿದ್ದೆ. ಗುರುವಾರ ಒಂದು ಸಂಜೆ 3 ಗಂಟೆ ಅನ್ನಂಗೆ ದೇವ್ರ ದೀಪ ಎಲ್ಲ ತೊಳೆದು, ದೇವ್ರ ಮನೇಲಿರೋ ಫೋಟೋ ಎಲ್ಲ ಒರೆಸಿ, ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ನಾಳೆ ಪೂಜೆಗೆ ಏನೇನು ಬೇಕಾಗಿತ್ತೋ ಅದನ್ನೆಲ್ಲ ಸಿದ್ಧ ಮಾಡಿ ನಾನಿಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಕಳಶದ ಕಾಯಿ ಆಗಿರ್ಬೋದು, ಮತ್ತು ಮುಖವಾಡದ ಅಲಂಕಾರ ಆಗಿರ್ಬೋದು, ದೀಪಗಳಾಗಿರ್ಬೋದು, ಬತ್ತಿಗಳಾಗಿರ್ಬೋದು, ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದೆಲ್ಲ ಕೆಲಸ ಮುಗಿಸೋರ್ಗೆ ಊಟ ಮಾಡೋ ಹಾಗಿರಲಿಲ್ಲ. ನಾನು ಬೆಳಿಗ್ಗೆ ತಿಂಡಿ ತಿಂದಿದ್ದು ಏನೂ ಮಾಡಿರಲಿಲ್ಲ. ಹಾಗಾಗಿ ಸೀರೆನೂ ಉಡಿಸಿ ಮುಗಿಸ್ಬಿಡೋಣ, ಆಮೇಲೆ ಒಟ್ಟಿಗೆ ರಾತ್ರಿ ಊಟ ಮಾಡಿ ಮಲ್ಕೊಂಡ್ರೆ ಆಯಿತು, ಬೇಗ ಎದ್ದೇಳಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಸೀರೆ ಉಡ್ಸೋದಕ್ಕೂ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀನಿ. ಸೀರೆ ನೆರಿಗೆ ಎಲ್ಲ ಇಟ್ಕೊಂಡಿದ್ದಾಯಿತು. ಇದಾದಮೇಲೆ ನಾನಿಲ್ಲಿ ನಾವು ಎಲ್ಲಿ ಏನು ಕಳಶ ಇಡ್ತೀವೋ ಆ ಜಾಗದಲ್ಲಿ ಟೇಬಲ್ಸ್ ಎಲ್ಲ ನೀಟಾಗಿ ಮಡಿ ನೀರಲ್ಲಿ ಕ್ಲೀನ್ ಮಾಡಿಕೊಂಡು ಅಷ್ಟದಳ ಪದ್ಮ ರಂಗೋಲಿನ ಹಾಕಿ, ಅದ್ರ ಮೇಲೆ ಬಾಳೆ ಎಲೆನ ಹಾಸಿ, ಅದ್ರ ಮೇಲೆ 1.25 ಸೇರು ಅಕ್ಕಿನ ಹಾಕಿದ್ದೀನಿ. ಅದ್ರ ಮೇಲೆ ನಾನು ಇಲ್ಲಿ ಬಿಂದಿಗೆನ ಇಡ್ತಾಯಿದ್ದೀನಿ. ಆದರೆ ಇವಾಗಲೇ ನಾನು ಕಳಶ ಪ್ರತಿಷ್ಠಾಪನೆ ಅನ್ನೋದನ್ನು ಮಾಡ್ತಾಯಿಲ್ಲ. Because ಕಳಶ ಪ್ರತಿಷ್ಠಾಪನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಬ್ಬದ ದಿನವೇ ಆಗಬೇಕಾಗಿತ್ತು. ಹಾಗಾಗಿ ನಾನು ಬಿಂದಿಗೆಗೆಲ್ಲ ಸೀರೆ ಉಡಿಸಿ ರೆಡಿ ಮಾಡಿಕೊಂಡೆ. ಆದರೆ ಅದ್ರ ಕ್ಲಿಪ್ಸ್ ನಾನು ತಗೊಳಕ್ಕಾಗಲಿಲ್ಲ, ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಆಗೋಗಿತ್ತು. ಇದಾದಮೇಲೆ ಬೆಳಿಗ್ಗೆ ರಂಗೋಲಿನ ಹಾಕಿ ನಾವಿನ್ನೇನೋ ಪೂಜೆನ ಪ್ರಾರಂಭ ಮಾಡ್ತಾಯಿದ್ದೀವಿ. ನೀವಿಲ್ಲಿ ನೋಡ್ಬೋದು, ನಾನು ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಶ ಪ್ರತಿಷ್ಠಾಪನೆನ ಮಾಡಿ, ಹಾಗೆಯೇ ಗಣೇಶನ ಪೂಜೆನೂ ಮುಗಿಸಿ ನಮ್ಮ ಮನೆ ದೇವ್ರ ಪೂಜೆನೂ ಮುಗಿಸಿದ್ದೀನಿ. ಇದೆಲ್ಲ ಮುಗಿಸಾದ್ಮೇಲೆ ನಾವು ಏನೇನು ತಿಂಡಿ ಮಾಡಿ ಇಟ್ಕೊಂಡಿದ್ವಿ ದೇವಿಗೆ, ಅಂದರೆ ಒಬ್ಬಟ್ಟಾಗಿರ್ಬೋದು, ಕರ್ಜಿಕಾಯಿ, ಹಾಗೆಯೇ ಒಂದು 5 ಥರದ ತಿಂಡಿ ಮಾಡಿದ್ವಿ. ಹಾಗೆಯೇ ಫ್ರೂಟ್ಸ್ ಎಲ್ಲ ತರಿಸಿದ್ವಿ, ಅದೆಲ್ಲನೂ ತಟ್ಟೆಲಿ ತುಂಬಿಟ್ಟು, ಹಾಗೆಯೇ ಸ್ವಲ್ಪ ದುಡ್ಡು ಎಲ್ಲನೂ ಇಟ್ಬಿಟ್ಟು ಹೂವು ಎಲ್ಲ ಹಾಕಿ ದೇವಿನ ಅಲಂಕಾರ ಮಾಡಿದ್ದೀನಿ. ಹಾಗೆಯೇ ಆ ದೀಪಗಳನ್ನ ಹಚ್ಚಿ ಗಂಟೆನ ಬಾರಿಸಿ ಪೂಜೆನ ಪ್ರಾರಂಭ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ದೇವಿ ಹತ್ರ ಸಂಕಲ್ಪನ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಹಾಗೆಯೇ ಪೂಜೆ ಮಾಡಿದ್ದು, ಹಾಗೆಯೇ ಇದು ಸಿಂಹ ಲಗ್ನ ಅಂತ ಇತ್ತು, ಹಾಗಾಗಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಿದ್ದೀನಿ.
ನನ್ನ ಪೂಜೆ ಗಾಯತ್ರಿ ಮಂತ್ರದಿಂದ ಶುರು ಆಯಿತು. ಬೆಳಿಗ್ಗೆನೇ ಒಂದು ಸಲ ಪೂಜೆ ಮಾಡಿದ್ದೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಮತ್ತೊಂದು ಸಲ ಎಲ್ಲ ಕಡೆ ಪೂಜೆನ ಮಾಡಿಕೊಂಡು ಬರ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಹಬ್ಬಗಳು ಅಂದರೆ ಎಷ್ಟೊಂದು ಖುಷಿ ಅಲ್ವಾ? ಹೌದು, ನನಗೂ ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಅಷ್ಟೇ ಖುಷಿಯಾಗುತ್ತೆ. ಆ ದೇವಿನ ಅಲಂಕಾರ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ಖುಷಿ ಕೊಡುತ್ತೆ. ನನಗೆ ಇದು ಮೂರನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ಆದರೆ ಎರಡನೇ ವರ್ಷದಲ್ಲಿ ನಾನು ಹಬ್ಬನ ಮಾಡೋಕ್ಕಾಗಿರಲಿಲ್ಲ, ಬಾಣಂತಿ ಆಗಿದ್ದರಿಂದ. ಈಗ ಕಟ್ಟಿ, ಇನ್ನೂ ಕಟ್ಕೊಂಡಿಲ್ಲ ಯಾರು. ಮಂಗಳಾರತಿ ತಗೊಳ್ಳಿ, ಕೊಡಿಯಪ್ಪ ಮಂಗಳಾರತಿನ. ಮಂಗಳಾರತಿ. ನಾನು ಪೂಜೆ ಮಾಡಾದಮೇಲೆ ನಮ್ಮ ಮನೇಲಿರೋರು ಪ್ರತಿಯೊಬ್ಬರು ಒಬ್ಬೊಬ್ಬರಾಗಿ ಇಲ್ಲಿ ಪೂಜೆನ ಮಾಡ್ತಿದ್ದಾರೆ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅತ್ತಿಗೆ ಹೀಗೆ ಎಲ್ಲರೂ ಪೂಜೆ ಮಾಡಿದ್ರು. ಇದಾದಮೇಲೆ ಎಲ್ಲರೂ ವ್ರತದ ದಾರಾನ ಕಟ್ಟಿಸ್ಕೊತಿದ್ವಿ. ವ್ರತದ ದಾರಾನ ಬಂದುಬಿಟ್ಟು ಗಂಡನ ಹತ್ರ ಕಟ್ಟಿಸ್ಕೋಬೇಕು, ಇಲ್ಲಾಂದರೆ ಮನೇಲಿ ಯಾರು ಹಿರಿ ಮುತ್ತೈದೆ ಇರ್ತಾರೋ ಅವ್ರ ಹತ್ರ ಕಟ್ಟಿಸ್ಕೋಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಅತ್ತೆ ಹತ್ರ ಕಟ್ಟಿಸ್ಕೊಂಡೆ, ನಮ್ಮ ಅತ್ತಿಗೆನೂ ನಮ್ಮ ಅತ್ತೆ ಹತ್ರ ಕಟ್ಟಿಸ್ಕೊಂಡ್ರು. ನಮ್ಮ ಮಾವ ನಮ್ಮ ಅತ್ತೆಗೆ ವ್ರತದ ದಾರಾನ ಕಟ್ಟಿದ್ರು. ಇದೆಲ್ಲ ಮುಗ್ದಾದ್ಮೇಲೆ ನಾವು ಪೂಜೆ ಎಲ್ಲ ಮುಗಿಸಿ ಒಂದಷ್ಟು ವಿಡಿಯೋಸ್ ಆದಷ್ಟು ಮಾಡಿಕೊಂಡೆ. ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಹಬ್ಬಕ್ಕಿಂತ ಮುಂಚೆ ಪ್ರಿಪ್ರೇಷನ್ಸ್ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಬಟ್ ಸ್ಟೋರೇಜ್ ಜಾಸ್ತಿ ಆಗಿದ್ದ ಕಾರಣ ಎಲ್ಲನೂ ಡಿಲೀಟ್ ಮಾಡಬೇಕಾಯಿತು ಹಬ್ಬದ ವ್ಲಾಗ್ನ ರೆಕಾರ್ಡ್ ಮಾಡೋಕ್ಕೋಸ್ಕರ. ಇದಾದಮೇಲೆ ತುಂಬ ಜನ ಅರಿಶಿನ ಕುಂಕುಮಕ್ಕೂ ಬಂದಿದ್ದರು. ಅದರದ್ದು ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಇದಾದಮೇಲೆ ಸಂಜೆವರೆಗೂ ನಾನು ಉಪವಾಸ ಇದ್ದಿದ್ದರಿಂದ ಸಂಜೆ ಒಂದು 6 ಗಂಟೆ ಹಂಗೆ ಕಳಸ ವಿಸರ್ಜನೆ ಮಾಡಿ ನನ್ನ ವ್ರತನ ಮುಗಿಸ್ದೆ. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. Thank you for watching. Please do subscribe. Bye.